ಶಕ್ತಿ ಯೋಜನೆ ವಿದ್ಯಾರ್ಥಿಗಳಿಗೆ ಸಂಕಟದ ಶಕ್ತಿಯಾಗಿ ಪರಿಣಮಿಸಿದೆ. ಸಮಯಕ್ಕೆ ತರಗತಿಗಳಿಗೆ ತಲುಪುವುದು ಕಷ್ಟ. ತಾಲೂಕು ಕೇಂದ್ರಕ್ಕೆ ಬರುವ ವಿದ್ಯಾರ್ಥಿಗಳು ಬಸ್ಸು ಹತ್ತೋದೇ ಹೋರಾಟವಾಗಿದೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡಿದ ಕಾಂಗ್ರೆಸ್ ಸರ್ಕಾರದ ಶಕ್ತಿ ಯೋಜನೆ ಶ್ಲಾಘನೀಯ ಅಂದ್ರೂ ಶಿಗ್ಗಾವಿ ತಾಲೂಕಿನ ವಿದ್ಯಾರ್ಥಿಗಳಿಗಂತೂ ಇದು ಸಂಕಟದ ಶಕ್ತಿಯಾಗಿ ಪರಿಣಮಿಸಿದೆ. ಗ್ರಾಮಾಂತರ ಮಾರ್ಗದ ಬಸ್ಸುಗಳಲ್ಲಿ ಪ್ರಯಾಣಿಕರ ದಟ್ಟಣೆ ಅಷ್ಟು ಹೆಚ್ಚಾಗಿದೆ ಅಂದ್ರೆ ಹಳ್ಳಿಗಳಿಂದ ತಾಲೂಕು ಕೇಂದ್ರಕ್ಕೆ ಬರುವ ವಿದ್ಯಾರ್ಥಿಗಳು ಬಸ್ಸು ಹತ್ತೋದೇ ಹೋರಾಟವಾಗಿದೆ. ಹಲವರು ಮೆಟ್ಟಿಲುಗಳ ಮೇಲೆ ನೇತಾಡಿ ಜೀವದ ಹಂಗು ತೆಗೆದುಕೊಂಡು ಶಾಲಾ ಕಾಲೇಜು ತಲುಪ್ತಾ ಇರೋದು ದಿನನಿತ್ಯದ ದೃಶ್ಯ. ಸಮಯಕ್ಕೆ ತರಗತಿಗಳಿಗೆ ತಲುಪೋದು ಕಷ್ಟ. ದಿನನಿತ್ಯ ಕಿರಿಕಿರಿ, ಒತ್ತಡ, ವಿದ್ಯಾರ್ಥಿಗಳ ಬದುಕೇ ಕಷ್ಟಮಯವಾಗಿದೆ. ಶಿಗ್ಗಾವಿ ತಾಲೂಕಿನ ವಿದ್ಯಾರ್ಥಿಗಳ ನೋವು ಈಗ ಶಾಸಕರ ಕಣ್ಣಿಗೆ ಬೀಳಬೇಕಾದ ಸಮಯ. ಸ್ಥಳೀಯ ಆಡಳಿತ ಮತ್ತು ಶಾಸಕರು ಇನ್ನು ಕಣ್ಣು ಮುಚ್ಚಿಕೊಂಡೇ ಕುಳಿತಿದ್ದಾರೆ. ಜನರ ಕೋಪದ ಬಿಸಿಗಾಳಿ ಸರ್ಕಾರಕ್ಕೆ ತಟ್ಟೋದು ಖಚಿತ. ವರದಿ ಸೋಮಶೇಖರ ಲಮಾಣಿ.